ಓಂ ಶಾಂತಿ. ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಸಮಾನ ದಯಾಹೃದಯಿಯಾಗಿ ದಯಾಹೃದಯಿ ಮಕ್ಕಳು ಎಲ್ಲರನ್ನೂ ದುಃಖದಿಂದ ಬಿಡಿಸಿ ಪತಿತರಿಂದ ಪಾವನ ಮಾಡುವ ಸೇವೆ ಮಾಡುತ್ತಾರೆ. ತಂದೆ ಸಮಾನ ದಯಾಹೃದಯಿಯಾಗಿ ದಯಾಹೃದಯಿ ಮಕ್ಕಳು ಎಲ್ಲರನ್ನೂ ದುಃಖದಿಂದ ಬಿಡಿಸಿ ಪತಿತರಿಂದ ಪಾವನ ಮಾಡುವ ಸೇವೆ ಮಾಡುತ್ತಾರೆ. ಪ್ರಶ್ನೆ: ಇಡೀ ಜಗತ್ತಿನ ಬೇಡಿಕೆಯನ್ನು ಅದನ್ನು ತಂದೆ ಹೊರತು ಯಾರೂ ಪೂರ್ಣ ಮಾಡುವುದಕ್ಕೆ ಸಾಧ್ಯವಿಲ್ಲ. ಇಡೀ ಜಗತ್ತಿನ ಬೇಡಿಕೆಯನ್ನು ಅದನ್ನು ತಂದೆ ಹೊರತು ಯಾರೂ ಪೂರ್ಣ ಮಾಡುವುದಕ್ಕೆ ಸಾಧ್ಯವಿಲ್ಲ. ಉತ್ತರ: ಇಡೀ ಜಗತ್ತಿನ ಬೇಡಿಕೆ ಶಾಂತಿ ಹಾಗೂ ಸುಖ ಸಿಗಲಿ ಎಂದು. ಎಲ್ಲ ಮಕ್ಕಳ ಕೂಗನ್ನು ಕೇಳಿ ತಂದೆ ಬರುತ್ತಾರೆ. ಬಾಬಾ ವಿಶಾಲತೆಯಲ್ಲಿದ್ದಾರೆ. ಆದ್ದರಿಂದ ಹೇಗೆ ನನ್ನ ಮಕ್ಕಳನ್ನು ದುಃಖಿಗಳಿಂದ ಸುಖಿಯನ್ನಾಗಿ ಮಾಡಲಿ ಎಂಬ ಚಿಂತೆ ಅವರಿಗೆ ಬಹಳ ಇದೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಹಳೆಯ ಜಗತ್ತು ಸಹ ನನ್ನದಾಗಿದೆ. ಎಲ್ಲರೂ ನನ್ನ ಮಕ್ಕಳೇ ಆಗಿದ್ದಾರೆ. ಎಲ್ಲರನ್ನೂ ದುಃಖದಿಂದ ಬಿಡಿಸಲು ನಾನು ಬಂದಿದ್ದೇನೆ. ನಾನು ಇಡೀ ಜಗತ್ತಿನ ಮಾಲೀಕ ಆಗಿದ್ದೇನೆ. ಇದನ್ನು ನಾನೇ ಪತಿತದಿಂದ ಪಾವನ ಮಾಡಬೇಕಾಗುತ್ತದೆ.
ಓಂ ಶಾಂತಿ. ತಂದೆ ಮಕ್ಕಳನ್ನು ಪಾವನ ಮಾಡುತ್ತಿದ್ದಾರೆ ಅಂದ ಮೇಲೆ ಖಂಡಿತ ತಂದೆಯೊಂದಿಗೆ ಪ್ರೀತಿ ಇರಬೇಕು. ಬಲೆ ಸಹೋದರ ಸಹೋದರರದ್ದು ಪರಸ್ಪರದಲ್ಲಿ ಪ್ರೀತಿ ಇರುವುದಂತೂ ಸರಿ ಇದೆ. ಒಬ್ಬ ತಂದೆಗೆ ಎಲ್ಲರೂ ಮಕ್ಕಳು ಪರಸ್ಪರದಲ್ಲಿ ಸಹೋದರ ಸಹೋದರರಾಗಿದ್ದಾರೆ. ಆದರೆ ಪಾವನ ಮಾಡುವಂಥವರು ಒಬ್ಬ ತಂದೆಯೇ ಆಗಿದ್ದಾರೆ. ಆದ್ದರಿಂದ ಎಲ್ಲ ಮಕ್ಕಳ ಪ್ರೀತಿ ಒಬ್ಬ ತಂದೆಯಲ್ಲಿಯೇ ಹೊರಟು ಹೋಗುತ್ತದೆ. ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನೊಬ್ಬನನ್ನು ನೆನಪು ಮಾಡಿ. ಇದಂತೂ ಸರಿ ಇದೆ. ನೀವು ಸಹೋದರ ಸಹೋದರ ಆಗಿದ್ದೀರಿ ಅಂದ ಮೇಲೆ ಖಂಡಿತ ಕ್ಷೀರಖಂಡವಾಗಿರಬೇಕು. ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಿ. ಆತ್ಮದಲ್ಲಿಯೇ ಅಷ್ಟು ಪ್ರೀತಿ ಇದೆ. ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಿರುವಾಗ ಪರಸ್ಪರದಲ್ಲಿ ಬಹಳವೇ ಪ್ರೀತಿ ಇರಬೇಕು. ನಾವು ಸಹೋದರ ಸಹೋದರ ಆಗುತ್ತೇವೆ. ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುತ್ತೇವೆ. ತಂದೆ ಬಂದು ಕಲಿಸುತ್ತಾರೆ. ಯಾರು ತಿಳಿದುಕೊಳ್ಳುವವರಿರುತ್ತಾರೆ ಅವರು ಇದು ಸ್ಕೂಲ್ ಅಥವಾ ದೊಡ್ಡ ಯೂನಿವರ್ಸಿಟಿ ಆಗಿದೆ ಎಂದು ತಿಳಿಯುತ್ತಾರೆ. ತಂದೆ ಎಲ್ಲರಿಗೂ ದೃಷ್ಟಿ ಕೊಡುತ್ತಾರೆ ಅಥವಾ ನೆನಪು ಮಾಡುತ್ತಾರೆ. ಪಾರಲೌಕಿಕ ತಂದೆಯನ್ನು ಇಡೀ ಜಗತ್ತಿನ ಮನುಷ್ಯ ಮಾತ್ರರು ಎಲ್ಲ ಆತ್ಮಗಳು ನೆನಪು ಮಾಡುತ್ತಾರೆ. ತಂದೆಯದ್ದೇ ಇಡೀ ಜಗತ್ತಾಗಿದೆ, ಹೊಸದು ಹಾಗೂ ಹಳೆಯದು. ಹೊಸ ಜಗತ್ತು ತಂದೆಯದ್ದಾಗಿದೆ ಅಂದ ಮೇಲೆ ಹಳೆಯದು ತಂದೆಯದಲ್ಲವೇ?
ತಂದೆನೇ ಎಲ್ಲರನ್ನು ಪಾವನ ಮಾಡುತ್ತಾರೆ. ಹಳೆಯ ಜಗತ್ತು ಸಹ ನನ್ನದಾಗಿದೆ. ಇಡೀ ಜಗತ್ತಿನ ಮಾಲೀಕ ನಾನೇ ಆಗಿದ್ದೇನೆ. ಭಲೆ ನಾನು ಹೊಸ ಜಗತ್ತಿನಲ್ಲಿ ರಾಜ್ಯ ಮಾಡುವುದಿಲ್ಲ, ಆದರೆ ಅದಂತೂ ನನ್ನದೇ ಅಲ್ಲವೇ? ನನ್ನ ಮಕ್ಕಳು ನನ್ನ ಈ ದೊಡ್ಡ ಮನೆಯಲ್ಲಿ ಬಹಳ ಸುಖಿಯಾಗಿರುತ್ತಾರೆ ಹಾಗೂ ನಂತರ ದುಃಖವನ್ನು ಸಹ ಪಡೆಯುತ್ತಾರೆ. ಇದು ಆಟ ಆಗಿದೆ. ಈ ಪೂರ್ಣ ಅಪರಿಮಿತದ ಜಗತ್ತು ನಮ್ಮ ಮನೆಯಾಗಿದೆ. ಇದು ದೊಡ್ಡ ಮಂಟಪ ಆಗಿದೆ ಅಲ್ಲವೇ? ತಂದೆಗೆ ತಿಳಿದಿದೆ, ಇಡೀ ಮನೆಯಲ್ಲಿ ನನ್ನ ಮಕ್ಕಳಿದ್ದಾರೆ. ಇಡೀ ಜಗತ್ತನ್ನು ನೋಡುತ್ತೇನೆ, ಎಲ್ಲರೂ ಚೈತನ್ಯವಾಗಿದ್ದಾರೆ. ಎಲ್ಲ ಮಕ್ಕಳು ಈ ಸಮಯದಲ್ಲಿ ದುಃಖಿಯಾಗಿದ್ದಾರೆ. ಆದ್ದರಿಂದ ಬಾಬಾ ನಮ್ಮನ್ನು ಕೊಳಕು ದುಃಖದ ಜಗತ್ತಿನಿಂದ ಶಾಂತಿಯ ಜಗತ್ತಿನೆಡೆಗೆ ಕರೆದೊಯ್ಯಿರಿ, ಶಾಂತಿದೇವ ಎಂದು ಕೂಗುತ್ತಾರೆ. ತಂದೆಯನ್ನೇ ಕೂಗುತ್ತಾರೆ. ದೇವತೆಗಳಂತೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಎಲ್ಲರ ತಂದೆ ಅವರೊಬ್ಬರಾಗಿದ್ದಾರೆ. ಅವರಿಗೆ ಇಡೀ ಸೃಷ್ಟಿಯ ಚಿಂತೆ ಇರುತ್ತದೆ. ಅಪರಿಮಿತದ ಮನೆ ಆಗಿದೆ. ತಂದೆಗೆ ತಿಳಿದಿದೆ, ಈ ಅಪರಿಮಿತದ ಮನೆಯಲ್ಲಿ ಈ ಸಮಯ ಎಲ್ಲರೂ ದುಃಖಿಯಾಗಿದ್ದಾರೆ. ಆದ್ದರಿಂದ ಶಾಂತಿದೇವ ಸುಖದೇವ ಎಂದು ಹೇಳುತ್ತಾರೆ. ಎರಡು ವಸ್ತುಗಳನ್ನು ಬೇಡುತ್ತಾರಲ್ಲವೇ? ಈಗಂತೂ ತಿಳಿಯುತ್ತೀರಿ, ನಾವು ವಿಶ್ವಪಿತ ತಂದೆಯಿಂದ ಸುಖದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ತಂದೆ ಬಂದು ನಮಗೆ ಸುಖವನ್ನೂ ಕೊಡುತ್ತಾರೆ, ಶಾಂತಿಯನ್ನೂ ಕೊಡುತ್ತಾರೆ. ಬೇರೆ ಯಾರೂ ಸುಖ ಶಾಂತಿಯನ್ನಂತೂ ಕೊಡುವವರಲ್ಲ. ತಂದೆಗಷ್ಟೇ ದಯೆ ಬರುತ್ತದೆ. ಅವರು ವಿಶ್ವಪಿತ ತಂದೆಯಾಗಿದ್ದಾರೆ. ನೀವು ತಿಳಿಯುತ್ತೀರಿ, ನಾವು ಬಾಬನ ಮಕ್ಕಳು ಪವಿತ್ರವಾಗಿದ್ದಾಗ ಬಹಳ ಸುಖಿಯಾಗಿದ್ದೆವು. ಈಗ ಅಪವಿತ್ರ ಆಗುವುದರಿಂದ ದುಃಖಿಯಾಗುತ್ತೇವೆ. ಕಾಮಚಿತೆಯ ಮೇಲೆ ಕುಳಿತು ಕಪ್ಪು ಪತಿತರಾಗುತ್ತೇವೆ. ಮುಖ್ಯ ವಿಚಾರ ತಂದೆಯನ್ನು ಮರೆತು ಹೋಗುತ್ತಾರೆ. ಆ ತಂದೆ ಅಷ್ಟು ಶ್ರೇಷ್ಠ ಪದವಿಯನ್ನು ಕೊಟ್ಟಿದ್ದಾರೆ. ನೀವು ಮಾತಾಪಿತಾ, ನಾವು ನಿಮ್ಮ ಮಕ್ಕಳು. ಅಪಾರ ಸುಖ ಇತ್ತು ಎಂದು ಹಾಡುತ್ತಾರಲ್ಲವೇ? ಅದನ್ನು ಪುನಃ ನೀವೀಗ ತೆಗೆದುಕೊಳ್ಳುತ್ತಿದ್ದೀರಿ. ಏಕೆಂದರೆ ಈಗ ಅಪಾರ ದುಃಖ ಇದೆ. ಇದು ತಮೋಪ್ರಧಾನ ಜಗತ್ತಾಗಿದೆ. ವಿಷಯ ಸಾಗರದಲ್ಲಿ ಮುಳುಗಿರುತ್ತಾರೆ. ಏನೂ ಇಲ್ಲ ಎಂದು ತಿಳಿಯುತ್ತಾರೆ. ನಿಮಗೆ ಈಗ ತಿಳುವಳಿಕೆ ಬಂದಿದೆ. ಇದು ರೌರವ ನರಕ ಆಗಿದೆ ಎಂದು ನೀವು ತಿಳಿಯುತ್ತೀರಿ. ತಂದೆ ಮಕ್ಕಳನ್ನು ಕೇಳುತ್ತಾರೆ, ಈಗ ನೀವು ನರಕವಾಸಿಯೋ ಅಥವಾ ಸ್ವರ್ಗವಾಸಿಯೋ? ಯಾರಾದರೂ ಶರೀರ ಬಿಟ್ಟರೆ ಸ್ವರ್ಗವಾಸಿಯಾದರೆಂದು ಹೇಳಿಬಿಡುತ್ತಾರೆ. ಅಂದರೆ ಎಲ್ಲ ದುಃಖಗಳಿಂದ ದೂರವಾದರು. ನಂತರ ನರಕದ ವಸ್ತುವನ್ನೇಕೆ ತಿನ್ನಿಸುತ್ತೀರಿ? ಇದನ್ನು ಸಹ ತಿಳಿದಿಲ್ಲ.
ತಂದೆ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ನೀವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಾರೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನಾನು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತೇನೆ. ನನ್ನಲ್ಲಿ ಈ ಜ್ಞಾನ ಇದೆ, ಜ್ಞಾನಸಾಗರ ನಾನಾಗಿದ್ದೇನೆ, ಈ ಶಾಸ್ತ್ರಗಳ ಅಥಾರಿಟಿಯಾಗಿದ್ದೇನೆಂದು ಹೇಳುತ್ತಾರೆ. ಆದರೆ ಅವರೂ ಕೂಡ ಆತ್ಮಗಳಾಗಿದ್ದಾರಲ್ಲವೇ? ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ತಂದೆಯ ಬಗ್ಗೆ ಗೊತ್ತೇ ಇಲ್ಲ. ತಂದೆ ಯಾರು ವಿಶ್ವದ ಮಾಲೀಕ ಮಾಡುತ್ತಾರೆ ಅವರನ್ನು ಕಲ್ಲು ಮಣ್ಣಿನಲ್ಲಿ ಎಲ್ಲದರಲ್ಲಿ ಇದ್ದಾನೆಂದು ಹೇಳುತ್ತಾರೆ. ವ್ಯಾಸ ಭಗವಂತ ಏನೇನು ವಿಚಾರಗಳನ್ನು ಬರೆದಿಟ್ಟಿದ್ದಾನೆ, ಮನುಷ್ಯನಿಗೆ ಏನೂ ಗೊತ್ತೇ ಇಲ್ಲ. ಪೂರ್ಣ ಅನಾಥರಾಗಿ ಪರಸ್ಪರದಲ್ಲಿ ಜಗಳ ಹೊಡೆದಾಡುತ್ತಿರುತ್ತಾರೆ. ತಂದೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೂ ತಿಳಿದಿಲ್ಲ. ತಂದೆ ತನ್ನ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಬೇರೆ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ನೀವು ಯಾರನ್ನಾದರೂ ಕೇಳಿ, ಯಾರಿಗೆ ಈಶ್ವರ, ಭಗವಂತ, ರಚಯಿತ ಎಂದು ಹೇಳುತ್ತೀರೋ ಅವರನ್ನು ನೀವು ತಿಳಿದುಕೊಂಡಿದ್ದೀರಾ? ಕಲ್ಲು ಮಣ್ಣಿನಲ್ಲಿ ಈಶ್ವರ ಎನ್ನುವುದೇ ತಿಳಿದುಕೊಳ್ಳುವುದಾಗಿದೆಯೇ? ಮೊದಲು ತನ್ನನ್ನಂತೂ ತಿಳಿಯಿರಿ. ಮನುಷ್ಯ ತಮೋಪ್ರಧಾನರಾಗಿದ್ದಾರೆ. ಅಂದ ಮೇಲೆ ಪ್ರಾಣಿ ಇತ್ಯಾದಿ ಎಲ್ಲವೂ ತಮೋಪ್ರಧಾನವಾಗಿದೆ. ಮನುಷ್ಯ ಸತೋಪ್ರಧಾನವಾಗಿದ್ದಾಗ ಎಲ್ಲರೂ ಸುಖಿಯಾಗುತ್ತಾರೆ. ಮನುಷ್ಯ ಹೇಗೋ ಹಾಗೆಯೇ ಆತನ ಪೀಠೋಪಕರಣಗಳು ಸಹ ಇರುತ್ತವೆ. ಸಾಹುಕಾರ ಜನರ ಪೀಠೋಪಕರಣಗಳು ಸಹ ಚೆನ್ನಾಗಿರುತ್ತದೆ. ನೀವಂತೂ ಸಂಪೂರ್ಣ ಸುಖಿ ವಿಶ್ವದ ಮಾಲೀಕರಾಗುತ್ತೀರಿ. ಅಂದ ಮೇಲೆ ನಿಮ್ಮ ಬಳಿ ಪ್ರತಿಯೊಂದು ವಸ್ತು ಸುಖ ನೀಡುವಂಥದ್ದಾಗಿದೆ. ಅಲ್ಲಿ ದುಃಖ ನೀಡುವಂತಹ ಯಾವುದೇ ವಸ್ತು ಇರುವುದಿಲ್ಲ. ಈ ನರಕ ಇರುವುದೇ ಕೊಳಕು ಜಗತ್ತು. ತಂದೆ ಬಂದು ತಿಳಿಸುತ್ತಾರೆ, ಭಗವಂತನಂತೂ ಒಬ್ಬರೇ ಆಗಿದ್ದಾರೆ. ಅವರೇ ಪತಿತ ಪಾವನನಾಗಿದ್ದಾರೆ. ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ದೇವತೆಗಳ ಮಹಿಮೆಯನ್ನು ಸಹ ಹಾಡುತ್ತಾರೆ. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ ಇತ್ಯಾದಿ. ಮಂದಿರದಲ್ಲಿ ಹೋಗಿ ದೇವತೆಗಳ ವಂದನೆ, ತನ್ನ ನಿಂದನೆ ಮಾಡುತ್ತಾರೆ. ಏಕೆಂದರೆ ಎಲ್ಲರೂ ಭ್ರಷ್ಟಾಚಾರಿಯಾಗಿದ್ದಾರೆ. ಶ್ರೇಷ್ಠಾಚಾರಿ ಸ್ವರ್ಗವಾಸಿಯಂತೂ ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಅವರನ್ನು ಎಲ್ಲರೂ ಪೂಜೆ ಮಾಡುತ್ತಾರೆ. ಸನ್ಯಾಸಿಯರು ಸಹ ಮಾಡುತ್ತಾರೆ. ಸತ್ಯುಗದಲ್ಲಿ ಆ ರೀತಿ ಆಗುವುದಿಲ್ಲ. ನಿಮ್ಮ ಸನ್ಯಾಸ ಅಪರಿಮಿತದ್ದಾಗಿದೆ. ವಿಶ್ವಪಿತ ತಂದೆ ಬಂದು ಅಪರಿಮಿತದ ಸನ್ಯಾಸ ಮಾಡಿಸುತ್ತಾರೆ. ಅದು ಹಠಯೋಗ, ಸೀಮಿತದ ಸನ್ಯಾಸ.
ಆ ಧರ್ಮವೇ ಬೇರೆ ಆಗಿದೆ. ತಂದೆ ಹೇಳುತ್ತಾರೆ, ನೀವು ತನ್ನ ಧರ್ಮವನ್ನು ಮರೆತು ಎಷ್ಟೊಂದು ಧರ್ಮಗಳಲ್ಲಿ ದಾಟಿ ಹೋಗಿದ್ದೀರಿ. ತನ್ನ ಭಾರತದ ಹೆಸರನ್ನೇ ಹಿಂದೂಸ್ತಾನ ಎಂದು ಇಟ್ಟಿದ್ದಾರೆ ಹಾಗೂ ನಂತರ ಹಿಂದೂ ಧರ್ಮ ಎಂದು ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮವನ್ನಂತೂ ಯಾರೂ ಸ್ಥಾಪನೆ ಮಾಡಿಲ್ಲ. ಮುಖ್ಯ ಧರ್ಮ ಇರುವುದೇ ನಾಲ್ಕು: ದೇವತಾ, ಇಸ್ಲಾಮಿ, ಬೌದ್ಧಿ ಹಾಗೂ ಕ್ರಿಶ್ಚಿಯನ್. ನೀವು ತಿಳಿಯುತ್ತೀರಿ, ಇಡೀ ಜಗತ್ತು ದ್ವೀಪ ಆಗಿದೆ. ಇದರಲ್ಲಿ ರಾವಣ ರಾಜ್ಯ ಇದೆ. ರಾವಣನನ್ನು ನೋಡಿದ್ದೀರೇನು? ಆತನನ್ನು ಪದೇ ಪದೇ ಸುಡುತ್ತಾರೆ. ಈತ ಎಲ್ಲರಿಗಿಂತ ಹಳೆಯ ಶತ್ರು ಆಗಿದ್ದಾನೆ. ನಾವೇಕೆ ಸುಡುತ್ತೇವೆ ಇದನ್ನು ಸಹ ತಿಳಿಯುವುದಿಲ್ಲ. ಈತ ಯಾರು, ಎಂದಿನಿಂದ ಸುಡುತ್ತಾ ಬಂದಿದ್ದೇವೆ ಎಂಬ ತಿಳುವಳಿಕೆ ಬೇಕು. ಪರಂಪರೆ ಎಂದು ತಿಳಿಯುತ್ತಾರೆ. ಅರೆ, ಪರಂಪರೆ ಅಂದರೆ ಅದರದ್ದು ಸಹ ಯಾವುದಾದರೂ ಲೆಕ್ಕ ಅಂತೂ ಇರಬೇಕಲ್ಲವೇ? ನಿಮ್ಮನ್ನು ಯಾರೂ ತಿಳಿದುಕೊಂಡೇ ಇಲ್ಲ. ನೀವು ಬ್ರಹ್ಮನ ಮಕ್ಕಳಾಗಿದ್ದೀರಿ. ನೀವು ಯಾರ ಮಕ್ಕಳಾಗಿದ್ದೀರಿ ಎಂದು ನಿಮ್ಮನ್ನು ಯಾರಾದರೂ ಕೇಳಿದರೆ, ಅರೆ, ನಾವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ ಅಂದ ಮೇಲೆ ಅವರ ಮಕ್ಕಳಾಗಿದ್ದೇವೆ. ಬ್ರಹ್ಮ ಯಾರ ಮಗ? ಶಿವಬಾಬನ ಮಗ. ನಾವು ಅವರ ಮೊಮ್ಮಕ್ಕಳಾದೆವು. ಎಲ್ಲ ಆತ್ಮಗಳು ಅವರ ಮಕ್ಕಳಾಗಿದ್ದಾರೆ. ನಂತರ ಶರೀರದಲ್ಲಿ ಮೊದಲು ಬ್ರಾಹ್ಮಣರಾಗುತ್ತಾರೆ. ಪ್ರಜಾಪಿತ ಬ್ರಹ್ಮ ಇದ್ದಾರಲ್ಲವೇ? ಇಷ್ಟೊಂದು ಪ್ರಜೆಯನ್ನು ಹೇಗೆ ರಚಿಸುತ್ತಾರೆ? ಇದನ್ನು ನೀವು ತಿಳಿದಿದ್ದೀರಿ. ಇದು ಅಡಾಪ್ಷನ್ ಆಗಿದೆ. ಶಿವಬಾಬಾ ಬ್ರಹ್ಮನ ಮೂಲಕ ದತ್ತು ಮಾಡಿಕೊಳ್ಳುತ್ತಾರೆ. ಮೇಳ ಸಹ ನಡೆಯುತ್ತದೆ. ವಾಸ್ತವದಲ್ಲಿ ಬ್ರಹ್ಮಪುತ್ರ ದೊಡ್ಡ ನದಿ ಸಾಗರಕ್ಕೆ ಹೋಗಿ ಸೇರುತ್ತದೆ. ಅಲ್ಲಿ ಮೇಳ ನಡೆಯಬೇಕು. ಆ ಸಂಗಮದ ಮೇಳ ನಡೆಯಬೇಕು. ಈ ಮೇಳ ಇಲ್ಲಿ ಇದೆ. ಬ್ರಹ್ಮ ಇದ್ದಾರೆ. ನೀವು ತಿಳಿಯುತ್ತೀರಿ, ತಂದೆನೂ ಸಹ ಆಗಿದ್ದಾರೆ ಹಾಗೂ ದೊಡ್ಡ ಮಮ್ಮಾರವರು ಸಹ ಇವರಾಗಿದ್ದಾರೆ. ಆದರೆ ಪುರುಷನಾಗಿದ್ದಾರೆ. ಆದ್ದರಿಂದ ನೀವು ಮಾತೆಯರನ್ನು ಸಂಭಾಲನೆ ಮಾಡಲು ಮಮ್ಮಾರವರನ್ನು ನಿಗದಿಪಡಿಸಲಾಗಿದೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಸದ್ಗತಿ ಕೊಡುತ್ತೇನೆ. ನೀವು ತಿಳಿಯುತ್ತೀರಿ, ಈ ದೇವತೆಗಳು ಡಬಲ್ ಅಹಿಂಸಕರಾಗಿದ್ದಾರೆ. ಏಕೆಂದರೆ ಅಲ್ಲಿ ರಾವಣ ಇರುವುದೇ ಇಲ್ಲ. ಭಕ್ತಿಯಿಂದ ರಾತ್ರಿ ಆಗುತ್ತದೆ, ಜ್ಞಾನದಿಂದ ಹಗಲು. ಜ್ಞಾನಸಾಗರ ಒಬ್ಬ ತಂದೆಯೇ ಆಗಿದ್ದಾರೆ. ಅವರಿಗಾಗಿ ನಂತರ ಸರ್ವವ್ಯಾಪಿ ಎಂದು ಬಿಡುತ್ತಾರೆ. ತಂದೆಯೇ ಬಂದು ಇದನ್ನು ತಿಳಿಸುತ್ತಾರೆ ಹಾಗೂ ಮಕ್ಕಳಿಗಷ್ಟೇ ತಿಳಿಸುತ್ತಾರೆ. ಶಿವ ಭಗವಾನ್ ವಾಚ ಇದೆ ಅಲ್ಲವೇ? ಶಿವ ಜಯಂತಿಯನ್ನು ಆಚರಿಸುತ್ತಾರೆ ಅಂದ ಮೇಲೆ ಖಂಡಿತ ಯಾರಲ್ಲಾದರೂ ಬರುತ್ತಾರೆ.
ನಾನು ಪ್ರಕೃತಿಯ ಆಧಾರ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಹೇಳುತ್ತಾರೆ. ನಾನೇನು ಚಿಕ್ಕ ಮಗುವಿನ ಆಧಾರ ತೆಗೆದುಕೊಳ್ಳುವುದಿಲ್ಲ. ಶ್ರೀಕೃಷ್ಣನಂತೂ ಮಗು ಅಲ್ಲವೇ? ನಾನಂತೂ ಶ್ರೀಕೃಷ್ಣನ ಬಹಳ ಜನ್ಮಗಳ ಅಂತ್ಯದಲ್ಲಿ ಅದುವೇ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆ. ವಾನಪ್ರಸ್ಥ ಸ್ಥಿತಿಯ ನಂತರವೇ ಮನುಷ್ಯ ಭಗವಂತನನ್ನು ಸ್ಮರಣೆ ಮಾಡುತ್ತಾನೆ. ಆದರೆ ಭಗವಂತನನ್ನು ಯಥಾರ್ಥವಾಗಿ ಯಾರೊಬ್ಬರೂ ತಿಳಿದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ನಾನು ಭಾರತದಲ್ಲಿಯೇ ಬರುತ್ತೇನೆ. ಭಾರತದ ಮಹಿಮೆ ಅಪರಂ ಅಪಾರ ಆಗಿದೆ. ಮನುಷ್ಯರ ದೇಹದ ಅಹಂಕಾರ ನೋಡಿ ಎಷ್ಟೊಂದು ಇದೆ. ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ, ಇವನಾಗಿದ್ದೇನೆ. ಈಗ ತಂದೆ ಬಂದು ನಿಮ್ಮನ್ನು ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ಜ್ಞಾನದ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಇದು ಹಳೆಯ ಜಗತ್ತಾಗಿದೆ. ಸತ್ಯುಗ ಹೊಸ ಜಗತ್ತಾಗಿದೆ. ಸತ್ಯುಗದಲ್ಲಿ ಆದಿ ಸನಾತನ ದೇವತಾ ಧರ್ಮವೇ ಇತ್ತು. ಐದು ಸಾವಿರ ವರ್ಷದ ಮಾತಾಗಿದೆ. ಶಾಸ್ತ್ರಗಳಲ್ಲಿ ನಂತರ ವ್ಯಾಸ ಬರೆದಿದ್ದಾರೆ, ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು. ವಾಸ್ತವದಲ್ಲಿ ಐದು ಸಾವಿರ ವರ್ಷದ ಕಲ್ಪ. ಮನುಷ್ಯ ಸಂಪೂರ್ಣ ಅಜ್ಞಾನದ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾನೆ. ಈಗ ನಿಮ್ಮ ಈ ವಿಚಾರಗಳನ್ನು ಯಾರಾದರೂ ಹೊಸಬರು ಕೇಳಿಸಿಕೊಂಡರೆ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ನನ್ನ ಮಕ್ಕಳ ಜೊತೆಯಲ್ಲಿಯೇ ಮಾತನಾಡುತ್ತೇನೆ. ಭಕ್ತಿಯನ್ನು ಸಹ ನೀವೇ ಶುರು ಮಾಡುತ್ತೀರಿ. ತನಗೆ ಪೆಟ್ಟು ಹೊಡೆದುಕೊಂಡಿದ್ದಾರೆ. ತಂದೆ ನಿಮ್ಮನ್ನು ಪೂಜ್ಯ ಮಾಡಿದ್ದಾರೆ. ನೀವು ನಂತರ ಪೂಜಾರಿ ಆಗುತ್ತೀರಿ. ಇದು ಸಹ ಆಟ ಆಗಿದೆ. ಯಾವುದಾದರೂ ಮನುಷ್ಯ ಮೃದು ಸ್ವಭಾವದವರಾಗಿದ್ದರೆ ಆಟವನ್ನು ನೋಡಿ ಅಳಲು ತೊಡಗುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ಯಾರು ಅಳುತ್ತಾರೋ ಅವರು ಕಳೆದುಕೊಂಡರು. ಸತ್ಯುಗದಲ್ಲಿ ಅಳುವ ವಿಚಾರ ಇಲ್ಲ. ಇಲ್ಲಿಯೂ ಸಹ ತಂದೆ ಹೇಳುತ್ತಾರೆ, ಅಳಬಾರದು. ದ್ವಾಪರ ಕಲಿಯುಗದಲ್ಲಿ ಅಳುತ್ತಾರೆ. ಸತ್ಯುಗದಲ್ಲಿ ಎಂದಿಗೂ ಅಳುವುದಿಲ್ಲ. ಅಂತ್ಯದಲ್ಲಂತೂ ಯಾರಿಗೂ ಅಳುವುದಕ್ಕೂ ಪುರುಸೊತ್ತೇ ಇರುವುದಿಲ್ಲ. ಇದ್ದಕ್ಕಿದ್ದಂತೆ ಸಾಯುತ್ತಿರುತ್ತಾರೆ. ಅಯ್ಯೋ ರಾಮ ಎನ್ನುವುದಕ್ಕೂ ಸಾಧ್ಯವಿಲ್ಲ. ವಿನಾಶ ಯಾವ ರೀತಿ ಆಗುತ್ತದೆಂದರೆ ಸ್ವಲ್ಪವೂ ದುಃಖ ಆಗುವುದಿಲ್ಲ.
ಏಕೆಂದರೆ ಆಸ್ಪತ್ರೆ ಇತ್ಯಾದಿಯಂತೂ ಇರುವುದಿಲ್ಲ. ಆದ್ದರಿಂದ ವಸ್ತುಗಳನ್ನೇ ಆ ರೀತಿ ಮಾಡುತ್ತಾರೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ರಾವಣನ ಮೇಲೆ ವಿಜಯ ಗಳಿಸುವುದಕ್ಕೆ ನಾನು ನೀವು ಕೋತಿಗಳ ಸೇನೆ ತೆಗೆದುಕೊಳ್ಳುತ್ತೇನೆ. ರಾವಣನ ಮೇಲೆ ಹೇಗೆ ಜಯ ಗಳಿಸಬೇಕು ಎಂದು ಈಗ ತಂದೆ ನಿಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಎಲ್ಲ ಸೀತೆಯರನ್ನು ರಾವಣನ ಸಂಕೋಲೆಗಳಿಂದ ಬಿಡಿಸಬೇಕು. ಇದೆಲ್ಲ ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ಭಗವಾನ್ ವಾಚ. ಮಕ್ಕಳಿಗಷ್ಟೇ ತಂದೆ ಹೇಳುತ್ತಾರೆ, ಕೆಟ್ಟದ್ದನ್ನು ಕೇಳಬೇಡಿ, ನೋಡಬೇಡಿ ಇತ್ಯಾದಿ. ಯಾವ ವಿಚಾರದಲ್ಲಿ ನಿಮಗೆ ಯಾವುದೇ ಲಾಭವಿಲ್ಲವೋ ಅದರಿಂದ ನೀವು ತನ್ನ ಕಿವಿಯನ್ನು ಬಂದ್ ಮಾಡಿಕೊಳ್ಳಿ. ಈಗ ನಿಮಗೆ ಶ್ರೀಮತ ಸಿಗುತ್ತದೆ. ನೀವೇ ಶ್ರೇಷ್ಠರಾಗುತ್ತೀರಿ. ಇಲ್ಲಂತೂ ಶ್ರೀ ಶ್ರೀನ ಬಿರುದನ್ನು ಎಲ್ಲರಿಗೂ ಕೊಟ್ಟು ಬಿಟ್ಟಿದ್ದಾರೆ. ಒಳ್ಳೆಯದು. ಮತ್ತೂ ಸಹ ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯನ್ನು ನೆನಪು ಮಾಡಿ. ಎಷ್ಟು ಅದ್ಭುತವಾದ ಸೋಲು ಗೆಲುವಿನ ಈ ಅಪರಿಮಿತದ ಆಟ ಆಗಿದೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ತಂದೆ ಸಮಾನ ದಯಾಹೃದಯ ಆಗಬೇಕು. ಎಲ್ಲರನ್ನೂ ದುಃಖಗಳಿಂದ ಬಿಡುಗಡೆ ಮಾಡಿ ಪತಿತರಿಂದ ಪಾವನ ಮಾಡುವ ಸೇವೆ ಮಾಡಬೇಕು. ಪಾವನರಾಗಲು ಒಬ್ಬ ತಂದೆಯೊಂದಿಗೆ ಬಹಳ ಬಹಳ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಎರಡು, ತಂದೆ ಹೇಳುತ್ತಾರೆ, ಯಾರು ಅಳುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಅಳಬಾರದು. ವರದಾನ: ಸ್ವಯಂನ ರಾಜ್ಯದ ಮೂಲಕ ತನ್ನ ಜೊತೆಗಾರರನ್ನು ಸ್ನೇಹಿ ಸಹಯೋಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ದಾತರಾಗಿ. ಸ್ವಯಂನ ರಾಜ್ಯದ ಮೂಲಕ ತನ್ನ ಜೊತೆಗಾರರನ್ನು ಸ್ನೇಹಿ ಸಹಯೋಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ದಾತರಾಗಿ. ರಾಜ ಅಂದರೆ ದಾತ. ದಾತನಿಗೆ ಹೇಳುವಂತಿಲ್ಲ ಅಥವಾ ಬೇಡುವಂತಿಲ್ಲ. ಸ್ವಯಂ ಪ್ರತಿಯೊಂದು ರಾಜರುಗಳಿಗೆ ತನ್ನ ಸ್ನೇಹದ ಉಡುಗೊರೆಯನ್ನು ಆಫರ್ ಮಾಡುತ್ತಾರೆ. ತಾವು ಕೂಡ ಸ್ವಯಂನ ಮೇಲೆ ರಾಜ್ಯ ಮಾಡುವಂತಹ ರಾಜ ಆಗಿ, ಆಗ ಪ್ರತಿಯೊಬ್ಬರು ನಿಮ್ಮ ಮುಂದೆ ಸಹಯೋಗದ ಉಡುಗೊರೆಯನ್ನು ಆಫರ್ ಮಾಡುತ್ತಾರೆ. ಯಾರದ್ದು ಸ್ವಯಂನ ಮೇಲೆ ರಾಜ್ಯವಿದೆ ಅವರ ಮುಂದೆ ಲೌಕಿಕ ಅಲೌಕಿಕ ಜೊತೆಗಾರರು ಆಗಲಿ ಉಪಸ್ಥಿತನಿದ್ದೇನೆ ಅಪ್ಪಣೆ ಎನ್ನುತ್ತಾ ಸ್ನೇಹಿ ಸಹಯೋಗಿ ಆಗುತ್ತಾರೆ. ಪರಿವಾರದಲ್ಲಿ ಎಂದಿಗೂ ಆರ್ಡರ್ ಮಾಡಬೇಡಿ. ತನ್ನ ಕರ್ಮೇಂದ್ರಿಯಗಳನ್ನು ಆರ್ಡರ್ನಲ್ಲಿಟ್ಟುಕೊಳ್ಳಿ. ಆಗ ನಿಮ್ಮ ಸರ್ವ ಜೊತೆಗಾರರು ನಿಮ್ಮ ಸ್ನೇಹಿ ಸಹಯೋಗಿ ಆಗುತ್ತಾರೆ. ಸ್ಲೋಗನ್: ಸರ್ವ ಪ್ರಾಪ್ತಿಗಳ ಸಾಧನ ಇರುತ್ತಲೂ ವೃತ್ತಿ ನಿರ್ಲಿಪ್ತವಾಗಿರಲಿ, ಆಗ ವೈರಾಗ್ಯ ವೃತ್ತಿ ಎನ್ನಬಹುದು. ಸರ್ವ ಪ್ರಾಪ್ತಿಗಳ ಸಾಧನ ಇರುತ್ತಲೂ ವೃತ್ತಿ ನಿರ್ಲಿಪ್ತವಾಗಿರಲಿ, ಆಗ ವೈರಾಗ್ಯ ವೃತ್ತಿ ಎನ್ನಬಹುದು.
ಓಂ ಶಾಂತಿ.